ಅವರು ಇತ್ತೀಚಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ಡ್ರಗ್ಸ್ ಕೇಸಲ್ಲಿ ಅರೆಸ್ಟ್ ಆಗಿದೆ. ಅರೆಸ್ಟ್ ಆಗಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ, ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ಹಿಂದೆನೂ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಡ್ರಗ್ಸ್ ಇದ್ರಲ್ಲಿ ಸಿಕ್ಕಾಕೊಂಡ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹಾಯ ಮಾಡಿ ಅವರನ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದು ಉದಾಹರಣೆ ಇದೆ. ಹಾಗಾಗಿ ಕಾಂಗ್ರೆಸ್ ಇತಿಹಾಸದಲ್ಲಿ ಅವರ ನಾಯಕರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಅವರ ಹಿಂಬಾಲಕರು, ಅವರ ಸಚಿವರುಗಳು ಮತ್ತೆ ಅವರ ಪಾರ್ಟಿಯಲ್ಲಿ ಕೆಲಸ ಮಾಡಂತ ಅನೇಕ ಮುಖಂಡರುಗಳು ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಕಲಬುರಗಿಯಲ್ಲಿ ಏನು ನಮ್ಮ ಚಲವಾದಿ ನಾರಾಯಣಸ್ವಾಮಿ ಅವರು ಯಾವ ರೀತಿ ರಿಪಬ್ಲಿಕ್ ಕಲಬುರಗಿ ಅನ್ನೋ ಲೆಕ್ಕಾಚಾರದಲ್ಲಿ ದರ್ಬಾರ್ ಮಾಡ್ತಾ ಇದ್ದಾರೆ. ESI hospital ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದ್ರೇನು ಅದ್ರಲ್ಲಿ ಖರ್ಗೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಹೆಸರು ಬರೋದ್ರ ಮುಖಾಂತರ ಯಾವ ರೀತಿ ಅದನ್ನ ಇದ್ ಮಾಡಿದ್ರು ಅಂತೇಳಿ ಎಲ್ಲ ಮಾಧ್ಯಮಗಳಲ್ಲೂ ಹೇಳಿದ್ರು. ಇವ್ರು ಯಾವ ರೀತಿ KDBಯಲ್ಲಿ 5 ಎಕರೆ ಜಮೀನು ಕಬಳಿಸಕ್ ಹೋಗಿದ್ದಾರೆ ಅಂತ ಹೇಳಿ ಪ್ರೆಸ್ ಮೀಟ್ ಮಾಡಿದ್ದಾದ್ಮೇಲೆ ಆ ಜಮೀನನ್ನ ಮತ್ತೆ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ದೀರಿ. ಅಂದ್ರೆ ಒಂದ್ಸಲಿ ತಪ್ಪು ಮಾಡಿದಾದ್ಮೇಲೆ ಸಿದ್ದರಾಮಯ್ಯನವರು ಯಾವ ರೀತಿ ಮೂಡ ಹಗರಣದಲ್ಲಿ 14 ಸೈಟ್ಗಳನ್ನ ತಗೊಂಡಿದ್ರು, ನಾನು ಕೊಡಲ್ಲ ವಾಪಸ್ 60 ಕೋಟಿ ಕೊಡ್ಬೇಕು ಅಂತ ಹೇಳಿದಾದ್ಮೇಲೆ ನಾವು ರಾಜ್ಯಾಧ್ಯಕ್ಷ ಆದಂತ ವಿಜೇಂದ್ರಣ್ಣವರು ಮತ್ತೆ ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಹಲವಾರು ಮುಖಂಡರುಗಳ ನೇತೃತ್ವದಲ್ಲಿ ಪಾದಯಾತ್ರೆ ನಡೆದಂತ ಸಂದರ್ಭದಲ್ಲಿ ಆ ಸೈಟ್ಗಳನ್ನ ವಾಪಸ್ ಕೊಟ್ಟಿರ್ತಕ್ಕಂಥ ಒಂದು ನೋಡಿದೀನಿ. ಅಂದ್ರೆ ಇವ್ರ ಉದ್ದೇಶ ಏನಂದ್ರೆ, ಒಂದ್ಸಲಿ ಸ್ಟೇಷನ್ ಅಲ್ಲಿ FIR ಆಗಿದ್ದಾದ್ಮೇಲೆ ಅವ್ರ ಕಳ್ಳರು ಅಂತ ಸಾಬೀತಾದ್ಮೇಲೆ ಕೋರ್ಟಲ್ಲಿ ಕೇಸ್ ಇರೋವಾಗ ನಾನು ಕಳ್ತನ ಮಾಡಿರೋದು ವಾಪಸ್ ಕೊಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅದು ಕೇಸ್ ಖುಲಾಸೆ ಆಗೋದೈತಾ? ಸಾರ್ವಜನಿಕರಿಗೆ ಒಂದ್ ರೀತಿಯಲ್ಲಿ ಕಾನೂನು, ಕಾಂಗ್ರೆಸ್ ಲೀಡರ್ಗಳಿಗೆ ಒಂದು ಕಾನೂನ? ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಗ್ಯಾರಂಟಿಗಳು ಅನ್ನೋದನ್ನ ಇವ್ರೇನ್ ಜನಗಳಿಗೆ ಮಂಕುಬೂದಿ ಹರಿಸಿ ಇವತ್ತು ಆ ಗ್ಯಾರಂಟಿಗಳಿಂದ ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ, ಆ ಗ್ಯಾರಂಟಿಗಳನ್ನ ಕೊಟ್ಟಿರೋದ್ರಿಂದ ಈ ಟೈಮ್ ಕರೆಕ್ಟ್ ಆಗಿ ಹಣನೂ ಬಿಡುಗಡೆ ಆಗಿದೆ. ಇವತ್ತು ಡಕೋಟಾ ಬಸ್ಗಳನ್ನ ಹಾಕೋದ್ರ ಮುಖಾಂತರ ಇವತ್ತು ಹೆಣ್ಮಕ್ಳು ರಿಪೇರಿ ಆದಂತ ಸಂದರ್ಭದಲ್ಲಿ ಹೆಣ್ಮಕ್ಳೇ ಬಸ್ಗಳನ್ನ ತಳ್ಳಂತದ್ದು, ರೈಲ್ವೆ ಹಳಿಯಲ್ಲಿ ಬಸ್ಸು ರಿಪೇರಿ ಆಗಿ ನಿಂತ ಸಂದರ್ಭದಲ್ಲಿ ರೈಲ್ವೆ ಅಪಘಾತ ಆಗಿ ನೂರಾರು ಜನ ಪ್ರಾಣ ತೊಂದರೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈಲ್ವೆ ಗೇಟ್ ಕೀಪರ್ ಮತ್ತೆ ಸಾರ್ವಜನಿಕರೆಲ್ಲ ಅದನ್ನು ನೋಡ್ಕೊಂಡು ಆ ಬಸ್ಸನ್ನ ತಳ್ಳಿ ಅದು ಅವ್ರನ್ನ ಪ್ರಾಣಾಪಾಯದಿಂದ ಪಾರ್ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದೇ ಒಂದು ಕಿಲೋಮೀಟರ್ನು ರಸ್ತೆ ಆಗಿಲ್ಲ.
ಇವತ್ತು ನಾವು ತಂದಿರ್ತಕ್ಕಂಥ ಹಣ ಏನಿತ್ತು ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಯಡಿಯೂರಪ್ಪ ಅವ್ರ ಸರ್ಕಾರದಲ್ಲಿ ಮತ್ತೆ ಬೊಮ್ಮಾಯಿರವ್ರ ಸರ್ಕಾರದಲ್ಲಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಗುದ್ಲಿ ಪೂಜೆಗಳು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಗಾ ಅಲ್ಲಿ ಏನು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣದಲ್ಲಿ ಒಂದೇ ಪಂಚಾಯಿತಿಯಲ್ಲಿ ಸುಮಾರು 17 ಕೋಟಿ, ಕುಡ್ಚಿ ಮತಕ್ಷೇತ್ರದಲ್ಲಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 17 ಕೋಟಿ ಅವ್ಯವಹಾರ ಆಗಿದೆ. ಒಂದು ಪಂಚಾಯಿತಿಯಲ್ಲಿ 17 ಕೋಟಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ 6,000 ಗ್ರಾಮ ಪಂಚಾಯಿತಿಗಳಿದೆ. ಅಂದ್ರೆ ಎಷ್ಟು ಸಾವಿರ ಕೋಟಿ ಇದು ಹಗರಣ ಇದು. ಕೇಂದ್ರ ಸರ್ಕಾರದಿಂದ ಇಡೀ ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕಂತ ಹೇಳ್ಬಿಟ್ಟು ಹೇಳಿ ಏನು ಪಂಚಾಯತಿಗಳಿಗೆ ಬರ್ತಾ ಇರ್ತಕ್ಕಂಥದ್ದು 100ಕ್ಕೆ 90% ಹಣ ಕೇಂದ್ರ ಸರ್ಕಾರದಿಂದ. ಒಂದು ಬಿಲ್ ಕಲೆಕ್ಟರ್ ಇರ್ಬೋದು, ಒಂದು ವಾಟರ್ ಮ್ಯಾನ್ ಇರ್ಬೋದು, ಒಂದು ಕಸ ವಿಲೇವಾರಿ ಮಾಡತಕ್ಕಂಥವ್ರು ಇರ್ಬೋದು, PDO ಇರ್ಬೋದು, ಪ್ರತಿಯೊಬ್ಬರಿಗೂ ಸಂಬಳ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಇವತ್ತು ಬೀದಿ ದೀಪ ಇರ್ಬೋದು, ಚರಂಡಿ ಇರ್ಬೋದು, ಮನೆ ಇರ್ಬೋದು, ರಸ್ತೆ ಇರ್ಬೋದು, ಮತ್ತೆ ನಮ್ಮ ಸಮುದಾಯ ಭವನಗಳಿರ್ಬೋದು, ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡಂತದ್ದು ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಇದೆಲ್ಲದು ಟೋಟಲ್ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಯಾವ್ಯಾವ ಜಿಲ್ಲೆಗೆ ಎಷ್ಟಿಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ, ಯಾವ್ಯಾವ ಇಲಾಖೆಗೆ, ಯಾವ್ಯಾವ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ಅಂಕಿಅಂಶಗಳ ಮುಖಾಂತರ ನೀವು ಮಾಧ್ಯಮಗಳ ಮುಂದೆ ತೆರೆದಿಡಬೇಕು. ಯಾಕಂದ್ರೆ ಒಂದೇ ಪಂಚಾಯತಿಯಲ್ಲಿ 17 ಕೋಟಿ ಹಣ ಅಕ್ರಮ ಆಗಿದೆ ಅಂದ್ರೆ, ನರೇಗಾ ಅಲ್ಲಿ ಹೆಣ್ಮಕ್ಳಿಗೆ ಕೆಲಸ ಕೊಡೋ ಬದಲಾಗಿ ನಕಲಿ ಬಿಲ್ಗಳು ಮಾಡ್ಕೊಳ್ಳೋದಕ್ಕೋಸ್ಕರ ಗಂಡ್ ಮಕ್ಕಳಿಗೆ ಸೀರೆ ಉಡ್ಸಿ ಫೋಟೋಗಳು ಹಿಡಿದು ನಕಲಿ ಬಿಲ್ಗಳನ್ನು ಮಾಡ್ಕೊಂತ ಇರ್ತಕ್ಕಂಥದ್ದು ನಾವೆಲ್ಲ ಎಲ್ಲ ಮಾಧ್ಯಮಗಳನ್ನು ನೋಡಿದ್ದೀರಿ. ಇಂಥ ಹೀನಾಯ ಮಟ್ಟಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ, ಇಂಥ ಮುಖ್ಯಮಂತ್ರಿಗಳನ್ನ ಡ್ರಗ್ಸ್ ಮಾಫಿಯಲ್ಲಿ ತೊಡ್ಕೊಂಡಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವ್ರ ಅಣತಿಯಂತೆ ನಡೀತಾ ಇದೆ. ಯಾವ ಕಾಲೇಜಲ್ಲಿ ನೋಡಿದ್ರೇನು ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಎಲ್ಲಿ 4 ಜನ ಮಕ್ಕಳು ಸೇರಿ ಒಂದು ಆಟ ಆಡಕ್ ಹೋಗ್ತಾರೋ ಅಲ್ಲಿನೂ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಸ್ಲಮ್ಗಳಲ್ಲಿ ಡ್ರಗ್ ಮಾಫಿಯಾ ನಡೀತಾ ಇದೆ, ಸ್ಕೂಲ್ಗಳಲ್ಲಿ ಡ್ರಗ್ ಮಾಫಿಯಾ ನಡೀತಾ ಇದೆ. ಇವ್ರು ಹಿಡ್ಕೊಂಡಿರ್ತಕ್ಕಂಥ ಸಂದರ್ಭಗಳಲ್ಲಿ ಯಾರೋ ಬೇಕಾಗಿರ್ತಕ್ಕಂಥವ್ರಿಗೊಂದು ಅಷ್ಟು ಹಣ ಕೊಟ್ಟು ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಯುವಕರನ್ನ ಡ್ರಗ್ಸ್ ನಲ್ಲಿ ತೊಡಗಿಸಿ ಆ ಯುವಕರನ್ನ ಟೋಟಲ್ ಆಗಿ ನಿಶಕ್ತರನ್ನಾಗಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಹಿಂದಿನಿಂದನೂ ಏನು ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರ ಉದ್ದೇಶನೂ ಇದೇ ಆಗಿದೆ. ನೇರವಾಗಿ ಭಾರತ ದೇಶದಲ್ಲಿರ್ತಕ್ಕಂಥ ಯುವಕರನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನೇರವಾಗಿ ನಾವು ಭಾರತ ದೇಶದ ಮೇಲೆ ನಾವು ಫೈಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಡ್ರಗ್ಸ್ ಮಾಫಿಯಾ ಪಕ್ಕದಲ್ಲಿರ್ತಕ್ಕಂಥ ಬಾಂಗ್ಲಾದೇಶದರು ಮತ್ತೆ ಪಾಕಿಸ್ತಾನದವರು ಮತ್ತೆ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥವ್ರು ನಮ್ಮ ಕರ್ನಾಟಕಕ್ಕೆ ಬಂದ್ರೆ, ಅದು ಕೋಲಾರಕ್ಕೆ ಬಂದ್ರೆ ಅವರಿಗೆ ಇಲ್ಲಿರ್ತಕ್ಕಂಥ SDP, Popular Front of India ಏನು ಸಂಘಟನೆಗಳಿದ್ದಾವೆ, ಅವರು ಪಾಕಿಸ್ತಾನ ಏಜೆಂಟ್ ಅಂತ ಏನು ವರ್ತನೆ ಮಾಡ್ತಾ ಇದ್ದಾರೆ, ಅವರು 4-5 ಸಾವಿರ ಹಣ ಇಸ್ಕೊಂಡು ಅವರಿಗೆ Aadhaar card, ration card, voter ಐಡಿಗಳು ಇದನ್ನೆಲ್ಲ ಮಾಡ್ಕೊಡೋದ್ರ ಮುಖಾಂತರ ದೇಶದ್ರೋಹಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಮುಖಂಡರುಗಳು ನಮಗೆ ಆ ಕಮ್ಯುನಿಟಿಯಿಂದ ಬಂದಂತವ್ರಿಗೆ ನಾವು ರಕ್ಷಣೆ ಕೊಟ್ರೆ ನಮಗೆ ವೋಟ್ ಆಗುತ್ತೆ ಅದು ಅಂತ ಹೇಳಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋದಕ್ಕೋಸ್ಕರ ಇಡೀ ದೇಶದಲ್ಲಿರ್ತಕ್ಕಂಥ ನಮ್ಮ ಮುಸಲ್ಮಾನ್ ಬಾಂಧವರು ಏನಿದ್ದಾರೆ ಅವ್ರಿಗೆ ಏನು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಾಂದ್ರೆ ದೇಶದಲ್ಲಿ ಸಿಗ್ಬೇಕಾಗಿದ್ದಂತ ಸವಲತ್ತುಗಳನ್ನ ಕಿತ್ತು ಪಾಕಿಸ್ತಾನದಿಂದ ನುಸುಳುಕೋರರಿಗೆ, ಬಾಂಗ್ಲಾದೇಶದಿಂದ ಏನು ನುಸುಳುಕೋರರಿದ್ದಾರೆ ಅಕ್ರಮವಾಗಿ ಬಂದಿರತಕ್ಕಂಥವ್ರಿಗೆ ಇವತ್ತು ವೋಟ್ ಬ್ಯಾಂಕ್ಗೋಸ್ಕರ ಈ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈಗಾಗಲೇ ವೆಸ್ಟ್ ಬೆಂಗಾಲ್ ಅಲ್ಲಿ ಮಮತಾ ಬ್ಯಾನರ್ಜಿ ಅವರು ಮಾಡ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ತಮಿಳುನಾಡಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಮೊದ್ಲಿಂದನೂ ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಜಾತಿಯ ಪ್ರಜೆಗಳಾದ್ರೂ ಅವ್ರಿಗೆಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಅವ್ರಿಗೆಲ್ಲರಿಗೂ ಹಕ್ಕುಗಳು ಸಿಗ್ಬೇಕು, ಸಮಾನತೆ ಸಿಗ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ರೆ, ಈ ದೇಶದಲ್ಲಿ ನಮ್ಮ ಕಮ್ಯುನಿಟಿ ಜನಸಂಖ್ಯೆ ಜಾಸ್ತಿ ಆಗ್ಬೇಕು ಮತ್ತೆ ನಮ್ಮ ವೋಟ್ ಬ್ಯಾಂಕರ್ಸ್ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಇವತ್ತು ಏನು ಇವರು ಹೊರಗಡೆಯಿಂದ ಬಂದಿರ್ತಕ್ಕಂಥವ್ರು ಮಡಿಕೇರಿ ಬೇರೆ ಬೇರೆ ಕಡೆ ಟೀ ಎಸ್ಟೇಟ್ಗಳಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ದನ ಮೇಯಿಸೋರು ದನಗಳನ್ನ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅವ್ರನ್ನ ಹೊಡೆದು ಆ ದನಗಳನ್ನ ಕೊಯ್ದು ಮಾಂಸಗಳನ್ನ ಹಂಚ್ಕೊಂಡು ಯಾರಾದ್ರೂ ಕೇಳಕ್ ಬಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಚಿಕ್ಕಮಗಳೂರು, ಮಡಿಕೇರಿಯಲ್ಲಿ, ದಕ್ಷಿಣ ಕನ್ನಡ ಮತ್ತೆ ಉತ್ತರ ಕನ್ನಡದಲ್ಲಿ ನಾವು ನೋಡಿದ್ದೀರಿ. ಇವತ್ತು ಬೇರೆ ದೇಶದ ಬೇರೆ ನುಸುಳುಕೋರರು ಇಲ್ಲಿ ಬಂದು ಅಕ್ರಮವಾಗಿ ಇಲ್ಲಿ ವಾಸ ಮಾಡಿಕೊಂಡು ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ತಾ ಇರ್ತಕ್ಕಂಥದ್ದನ್ನ ಇವತ್ತು ತಡೆ ಹಿಡಿತಾ ಇರ್ತಕ್ಕಂಥದ್ದು. ಇವತ್ತು ಬೆಂಗಳೂರಲ್ಲಿ ಏನು ಮನೆ ಕೆಲ್ಸಕ್ಕೆ ಹೋಗಂತವ್ರಿಗೆ ನಮ್ಮವರು ಹೆಣ್ಮಕ್ಳಿದ್ರು, ಗಂಡ್ಮಕ್ಳಿದ್ರು, ಹೌಸ್ ಕೀಪಿಂಗ್ ಇನ್ನೊಂದು ಮತ್ತೊಂದು ಗಾರ್ಡನ್ ಕೆಲ್ಸಗಳಿಗೆ ಅದು ಕೆಲ್ಸಗಳನ್ನೆಲ್ಲ ಬಾಂಗ್ಲಾದೇಶರು ಇವರು ಇವತ್ತು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೇನೋ ಒಂದಷ್ಟು ಕೊಟ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಕಡಿಮೆ ರೇಟ್ಗೆ ಹೋದಾಗ ನಮ್ಮಲ್ಲಿರ್ತಕ್ಕಂಥವ್ರು ನಮ್ ಕಮ್ಮಿ ರೇಟ್ಗೆ ಇವ್ರು ಕೆಲ್ಸಕ್ಕೆ ಬರ್ತಾವ್ರೆ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ರಾಜ್ಯದವ್ರಿಗೆ, ಬೇರೆ ದೇಶದವ್ರಿಗೆ ಇಲ್ಲಿ ಅವಕಾಶಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಡ್ರಗ್ಸ್ ಮಾಫಿಯಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ಅದೇ ಪಕ್ಷದ ಶಾಸಕರಾದಂಥ ಅಲ್ಲಮ ಪ್ರಭು ಪಾಟೀಲ್ ರವರು ಕೂಡಲೇ ರಾಜೀನಾಮೆ ಕೊಡಬೇಕು. ಇವತ್ತು ಡ್ರಗ್ಸ್ ಮಾಫಿಯಾದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಗುಲ್ಬರ್ಗದಲ್ಲಿ ಸುಮಾರು ಜನ ಅನ್ನ ಇದೇ ಶಾಸಕರು ಮತ್ತೆ ಮಂತ್ರಿಗಳು ಫೋನ್ ಮಾಡಿ ಅವ್ರನ್ನ ಬಿಡಿಸಿರ್ತಕ್ಕಂಥ ಒಂದು ಹಿಂದೆ ನಮಗೆ ಉದಾಹರಣೆಗಳಿದೆ. ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಡ್ರಗ್ಸ್ ಏನು ಹಾವಳಿ ಹೆಚ್ಚಾಗ್ತಾ ಇದೆ, ಅದನ್ನ ತಡೆಗಟ್ಟಂತ ನಿಟ್ಟಿನಲ್ಲಿ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ರೆ ಒಂದ್ ಕಡೆ ಕಾಂಗ್ರೆಸ್ ಅವರು ಮತ್ತೆ ಅವ್ರ ಜೊತೆಲಿ ಸೇರ್ಕೊಂಡಂತ ಕೆಲವು ಇಲಾಖೆಯಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಈ ಡ್ರಗ್ಸ್ ಮಾಫಿಯಾಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿರೋದ್ರಿಂದ ಕೂಡಲೇ ಸಿದ್ದರಾಮಯ್ಯನವರು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು. ಮತ್ತೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ, ನರೇಗಾಲ್ಲಿ, 15 ಫೈನಾನ್ಸ್ ಅಲ್ಲಿ ಏನು ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗ್ಬೇಕಾಗಿರ್ತಕ್ಕಂಥ ಹಣಗಳಲ್ಲಿ ಅಕ್ರಮವನ್ನ ಎಸಗಿ ಸಿಕ್ಕಾಕೊಂಡಿರ್ತಕ್ಕಂಥ ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಕೂಡಲೇ ಅವರ MLA ಸ್ಥಾನವನ್ನ ಅವ್ರನ್ನ ಖುಲಾಸೆ ಮಾಡಬೇಕು. ಕೂಡಲೇ ಅವ್ರ ಮೇಲೆ FIR ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಏನು ಕಾಮಗಾರಿಗಳನ್ನ ನೋಡಿದಂತ ಸಂದರ್ಭದಲ್ಲಿ ಬೆಂಗಳೂರು ಫುಲ್ ಮಳೆ ನೀರಲ್ಲಿ ತುಂಬೋಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ನೂರಾರು ಕಿಲೋಮೀಟರ್ಗಳಿಗೆ ಸಾವಿರಾರು ಕೋಟಿ ಹಣ ಖರ್ಚಾಗ್ತಾ ಇದ್ರೆ, DK Shivakumar ಅವರು ಬೆಂಗಳೂರಲ್ಲಿ 1 ಕಿಲೋಮೀಟರ್ಗೆ 1500 ಕೋಟಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಏನಕ್ಕೆ? ಸುರಂಗ ಮಾರ್ಗ ರಸ್ತೆ ಮಾಡೋದಕ್ಕೆ. ಯಾವುದೇ ಸಮುದ್ರದಲ್ಲಿ ಯಾವುದು ರಸ್ತೆ ಮಾಡ್ತಾ ಇಲ್ಲ. ನೀವು ನೋಡಿದಿರಿ, ಮಹಾರಾಷ್ಟ್ರದಲ್ಲಿ ಸಮುದ್ರದ ಮಾರ್ಗದಲ್ಲಿ ಮಾಡಿರ್ತಕ್ಕಂಥ ರಸ್ತೆಗಳಿಗೆ ಅಷ್ಟೊಂದು ದುಡ್ಡು ಖರ್ಚಾಗಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಟೋಟಲಿ ಕರ್ನಾಟಕವನ್ನ ಮುಂದೆ ದಿನಗಳಲ್ಲಿ ನಮ್ಮ ಸರ್ಕಾರ ಬರಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ನಾವ್ ಇರೋವಾಗ್ಲೇ ಎಷ್ಟು ಹಣ ದೋಚ್ಕೊಬೇಕು ದೋಚ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ. ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ದಾರೆ, ಯಾವುದೇ ರೀತಿಯಾದಂತ ಡೆವಲಪ್ಮೆಂಟ್ ನಡೀತಾ ಇಲ್ಲ, ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಈ ಗ್ಯಾರಂಟಿಗಳು ನೀವು ವಾಪಸ್ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಅವರೇ ಬಹಿರಂಗ ಸಭೆಯಲ್ಲಿ ಹೇಳಿರೋದ್ರಿಂದ, ಅವ್ರದೇ ಪಕ್ಷದ ಶಾಸಕರು ನಾವು ರಿಸೈನ್ ಕೊಡ್ತೀರಿ ಅಂತ ಹೇಳಿರೋದ್ರಿಂದ, ಹಣಕಾಸಲ್ಲಿ ಸಲಹೆಗಾರರಾಗಿರ್ತಕ್ಕಂಥ ಏನು ಬಸವರಾಜ ರಾಯರೆಡ್ಡಿ ಅವರು ಅವರೇ ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಅನೇಕ ಶಾಸಕರುಗಳು ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಸಂತೋಷ್ ಲಾಡ್ ಅವರು ಮಾತಾಡ್ತಾರೆ, ಅದ್ ಸಪ್ಲೈ ಮಾಡ್ತಾರೆ, ಇದು ಸಪ್ಲೈ ಮಾಡ್ತಾರಂತೆ. ನಾಚಿಕೆ ಆಗ್ಬೇಕು ಸಂತೋಷ್ ಲಾಡ್ ಅವ್ರಿಗೆ. ಯಾಕಂದ್ರೆ ಕಾರ್ಮಿಕ ಇಲಾಖೆಯಲ್ಲಿ 600 ರೂಪಾಯಿ ಕಿಟ್ಟು ಕಾರ್ಮಿಕರು ಕೊಡಂತದನ್ನ 2600 ರೂಪಾಯಿ ನೋಡಿಸಿ ಇವತ್ತು ಆ ಕಾರ್ಮಿಕರಿಗೆ ಮೋಸ ಮಾಡಿರ್ತಕ್ಕಂಥ ಖಳನಾಯಕರು ಸಂತೋಷ್ ಲಾಡ್ ಅವರು. ಅದೇ ರೀತಿಯಲ್ಲಿ ನಾವು ಮೀಟರ್ ಹಾಕ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ, ಸ್ಮಾರ್ಟ್ ಮೀಟರ್ ಹಾಕ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ 300 ರೂಪಾಯಿಗೆ, 400 ರೂಪಾಯಿಗೆ, 500 ರೂಪಾಯಿಗೆ ಬರ್ತಾ ಇದ್ದಂತ ಕೆವಿ ಮೀಟರ್ಗಳನ್ನ ಇವತ್ತು 3000 ರೂಪಾಯಿ, 10,000 ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಒಂದು ಮೀಟರ್ಗೆ 10,000 ರೂಪಾಯಿ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ಸ್ ಇದೆ, ಕರೆಂಟ್ ಕಲೆಕ್ಷನ್ ಎಷ್ಟು ಮೀಟರ್ಗಳಾಗ್ಬೇಕು, ಅದರಲ್ಲಿ ಎಷ್ಟು ಭ್ರಷ್ಟಾಚಾರ, ಅದರಲ್ಲೂ ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂಧನ ಇಲಾಖೆಯಲ್ಲೂ, ಜಾರ್ಜ್ ಅವರ ಇಲಾಖೆಯಲ್ಲೂ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ST ನಿಗಮದಲ್ಲಿ ಇವತ್ತು ನೂರಾರು ಕೋಟಿ ಹಣವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಹಸ್ತಾಂತರ ಮಾಡಿ ಚುನಾವಣೆಗಳು ಬಳಸ್ಕೊಂಡು ಅದರಲ್ಲೂ ಸಿಕ್ಕಾಕೊಂಡು ಜೈಲುಗಳಿಗೆ ಹೋಗಿ ಇವತ್ತು ಬೇಲ್ಗಳ ಮೇಲೆ ವಾಪಸ್ ಇರ್ತಕ್ಕಂಥದ್ದು, ಬೇಲ್ಗಳ ಮೇಲೆ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಚಿವರು ಇವತ್ತು ನೋಡಿದಿರಿ, ಯಾವುದೇ ಕಂದಾಯ ಇಲಾಖೆ ಹೋದ್ರೂ ಹಣ ಇಲ್ದಿರೋ ಯಾವ್ದು ಕೆಲಸಗಳಾಗಲ್ಲ. ಅದು Kolar ಡಿಸ್ಟಿಕ್ ಇರ್ಬೋದು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಯಾವುದೇ ಇಲಾಖೆ ಇರ್ಬೋದು. ಇವತ್ತು ಹಣ ಕೊಡ್ದಿದ್ದು ಎಲ್ಲಾ ಇಲಾಖೆಗಳಲ್ಲೂ ಒಂದೊಂದು ಬ್ರೋಕರ್ಗಳು ಉಟ್ಕೊಂಡಿದ್ದಾರೆ. ಅದರಲ್ಲೂ ನಮ್ಮ Kolar ಜಿಲ್ಲೆಯಲ್ಲಿ ನಾವು ಕಳೆದ 5 ವರ್ಷದಲ್ಲಿ ಲೋಕಾಯುಕ್ತರು ಅಧಿಕಾರಿಗಳ ಮೇಲೆ ಎಷ್ಟು ರೈಡ್ ಮಾಡಿದ್ರು, ಎಷ್ಟು ಜನ ಅಧಿಕಾರಿಗಳು ಸಿಕ್ಕಾಕೊಂಡ್ರು. ಈಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಎಷ್ಟು ಸಲ Kolar ಜಿಲ್ಲೆಯಲ್ಲಿ ಲೋಕಾಯುಕ್ತ ರೈಡ್ ಮಾಡಿದ್ದಾರೆ, ಎಷ್ಟು ಜನ ಅಧಿಕಾರಿಗಳ ಮೇಲೆ ಅವ್ರು ಕೇಸ್ ಹಾಕಿದ್ದಾರೆ, ನೀವೆಲ್ಲ ನೋಡಿದಿರಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಉಸುಲಿಗೆ ಹಿಡಿದು ಬಿಟ್ಟಿದ್ದಾರೆ. ಸಬ್ ರಿಜಿಸ್ಟರ್ ಹತ್ರ ಡೈಲಿ ಇಷ್ಟಂತ ಹೋಗ್ಬೇಕು, ಯಾವುದೇ ಒಂದು ಇದಕ್ಕೆ ಹೋದ್ರೇನು ಕನ್ವರ್ಷನ್ಗೆ ಹೋದ್ರೇನು ಇಷ್ಟಂತ ಹೋಗ್ಬೇಕು, ಯಾವುದೇ ಒಂದು ಖಾತೆ ಮಾಡ್ಕೊಡ್ಬೇಕಂತ ಇದ್ರೂ ಇಷ್ಟಂತ ಹೋಗ್ಬೇಕು. ಯಾವುದೇ ಇಲಾಖೆಗಳಲ್ಲಿ, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಪ್ರತಿಯೊಂದು ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇರೋದ್ರಿಂದ ನಗರಸಭೆಯಲ್ಲಿ ಯಾವುದೇ ರೀತಿಯಾದಂತ Kolar ನಗರಸಭೆಯಲ್ಲಿ ಒಂದೇ ಒಂದು ರೂಪಾಯಿ ಕೆಲಸನೂ ಆಗಿಲ್ಲ ಇದುವರೆಗೂ. ಇವತ್ತು ಏನು ಟ್ಯಾಕ್ಸ್ ವಸೂಲಿ ಮಾಡಬೇಕು, Kolar ಜಿಲ್ಲೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಡಿಮೆ ಟ್ಯಾಕ್ಸ್ ವಸೂಲಿ ಆಗ್ತಾ ಇರ್ತಕ್ಕಂಥ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ನಂಬರ್ 1 Kolar ನಗರ ಪಾಲಿಕೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ Kolar ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಎಲ್ಲಿಂದ ಆಗುತ್ತೆ? ಇವತ್ತು ಬಂದು ಯಾವ್ದೋ ನಮ್ಮ ಸರ್ಕಾರದಲ್ಲಿ ಕಟ್ಟಿರ್ತಕ್ಕಂಥ ಏನು ಪೊಲೀಸು ಭವನ ಇದೆ, ಅದಕ್ಕಿಂತ ಒಬ್ರು ಶತಶೃಂಗ ಅಂತ ಹೆಸರಿಕ್ಕಿದ್ರು, ಇನ್ನೊಬ್ರು ಬಂದು ಇನ್ನೊಂದು ಹೆಸರಿಕ್ತಾರೆ, ಮತ್ತೊಬ್ರು ಬಂದು ಇನ್ನೊಂದೇನೇ ಹೆಸರಿಕ್ತಾರೆ. ನಮ್ಮದು ಕಾಸು ಬಂದವರೆಲ್ಲ ಒಂದೊಂದು ಹೆಸರು ಇಟ್ಕೊಂಡು ಹೋಗ್ತಾ ಇರೋದು. ಹಂಗಿರ್ತಕ್ಕಂಥ ಸಂದರ್ಭ, ನಾವಿದ್ದಂಥ ಸಂದರ್ಭದಲ್ಲಿ ನಾವು ಮಾಡಿರ್ತಕ್ಕಂಥ ರಸ್ತೆಗಳು ನೀವು ದಿನ ಓಡಾಡ್ತಾ ಇದ್ರಿ. Kolar ಜಿಲ್ಲೆಯಲ್ಲಿ 175 ಕಿಲೋಮೀಟರ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ನಮ್ಮ MP limit ಅಲ್ಲಿ ಮಾಡಿದ್ದೀವಿ. 2180 ಕೋಟಿ ಜಲ್ ಜೀವನ್ ಮಿಷನ್ ಅಲ್ಲಿ ಪ್ರತಿ ಹಳ್ಳಿಗೂ ಮನೆ ಮನೆಗೆ ನೀರು ಕೊಡೋದಕ್ಕೆ ನಾವು ಕೊಟ್ಟಿದ್ದೀವಿ. ಇವತ್ತು ಮುದ್ರಾ ಯೋಜನೆಯಲ್ಲಿ 10,000 ಕೋಟಿ ಹಣ ಕೊಟ್ಟಿದ್ದೀವಿ ನಾವು ಲೋನ್ ಬ್ಯಾಂಕ್ಗಳಲ್ಲಿ. ನಾವು ಕಾರ್ಯಕ್ರಮಗಳು ಮಾಡಿನೇ ಟಿ ಚೆನ್ನೈ ರಂಗಮಂದಿರದಲ್ಲಿ ನಾವು ಲೋನ್ಗಳು ಕೊಟ್ಟಿರ್ತಕ್ಕಂಥವ್ರು. ಹ್ಯಾಂಡಿಕ್ಯಾಪ್ಸ್ಗೆ ಪ್ರಧಾನಮಂತ್ರಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇಂದ ಎಷ್ಟು ಸಾವಿರಾರು ಜನಕ್ಕೆ ನಾವು ಸೈಕಲ್ಗಳು ಕೊಟ್ಟಿದ್ದೀರಿ, ಅವ್ರಿಗೆ ಡಿಮಾಂಡ್ ಇರ್ತಕ್ಕಂಥವ್ರಿಗೆ ಇದು ಕೊಟ್ಟಿದ್ದೀರಿ, ಒಂದು ತ್ರಿಚಕ್ರ ವಾಹನ ಕೊಟ್ಟಿದ್ದೀರಿ, ಪ್ರತಿಯೊಂದು ಕೊಟ್ಟಿದ್ದೀರಿ ಸಾವಿರಾರು ಜನಕ್ಕೆ. ನಾವು ಈ ಶ್ರಮ್ ಕಾರ್ಡ್ ಸುಮಾರು 3 ಲಕ್ಷ ಕಾರ್ಡ್ ಮಾಡಿಸಿದ್ದೀರಿ. ESI ಹಾಸ್ಪಿಟಲ್ಗೆ 73 ಕೋಟಿ ಕೊಟ್ಟಿದ್ದೀರಿ. ಕೇಂದ್ರ ಸರ್ಕಾರದಿಂದ ಹೆಣ್ಮಕ್ಳು ಬೇರೆ ರಾಜ್ಯಗಳಿಂದ ಬೇರೆ ಜಿಲ್ಲೆಗಳಿಂದ ಬರಂತವ್ರಿಗೆ ಇಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ 173 ಕೋಟಿ ಕೊಟ್ಟಿದ್ದೀರಿ ಕೇಂದ್ರ ಸರ್ಕಾರದಿಂದ. ಇವತ್ತು ಫ್ಲೈಓವರ್ಗಳಿರ್ಬೋದು, ಇವತ್ತು ಓಡಾಡ್ತಾ ಇರ್ತಕ್ಕಂಥ ಫ್ಲೈಓವರ್ಗಳಿರ್ಬೋದು, ಇವತ್ತು ಕೋಲಾರಲ್ಲಿ ರಸ್ತೆಗಳಿರ್ಬೋದು, ಇವತ್ತು ಕೆರೆಗಳನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಇರ್ಬೋದು, ಇವತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಗಳಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥದ್ದು ಇರ್ಬೋದು, ಇವನ್ನೆಲ್ಲ ನಾವು ಕೊಟ್ಟಿರ್ತಕ್ಕಂಥದ್ದು. ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ನಮ್ಮ ಅಧಿಕಾರದ ಅವಧಿಯಲ್ಲೇ ಆ ಕೆಲಸನ ಟೋಟಲ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಏನು 70 ಕಿಲೋಮೀಟರ್ ಇತ್ತು ಅದನ್ನ ಫಿನಿಶ್ ಮಾಡಿ ಉದ್ಘಾಟನೆ ಮಾಡ್ಬಿಟ್ರು ನರೇಂದ್ರ ಮೋದಿ ಅವರು ಚೆನ್ನೈಯಲ್ಲಿ. ಯಾವುದೇ ಒಂದೇ ಒಂದು ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಆಗ್ತಾ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ. ದಿನಕ್ಕೊಂದು ಭ್ರಷ್ಟಾಚಾರ ನಡೀತಾ ಇದೆ. ರೈಲ್ವೆ ಇಲಾಖೆಯಲ್ಲಿ 600ರಿಂದ 700 ಕೋಟಿ ಹಣ ತಂದಿದ್ದೀವಿ ನಾವು. ಅದು ಮಾಲೂರು ಇರ್ಬೋದು, ಬಂಗಾರಪೇಟೆ ಇರ್ಬೋದು, ಟೇಕಲ್ ಇರ್ಬೋದು, ಮಾರಿಕುಪ್ಪಂ ಇರ್ಬೋದು, ಕುಪ್ಪಂ ಇರ್ಬೋದು, BML ಇರ್ಬೋದು, ಉರ್ಗಂ ಇರ್ಬೋದು, ಬಿಸಾನಾಥಂ ಇರ್ಬೋದು, ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಇವ್ರು ಏನ್ ತಂದಿದ್ದಾರೆ ಕೇಳ್ತಾರೆ. ಕೇಂದ್ರ ಸರ್ಕಾರದಿಂದ ನಮ್ಗೆ ಅಷ್ಟು ಬಂದಿಲ್ಲ ಇಷ್ಟು ಬಂದಿಲ್ಲ ಅಂತ. ಮನಮೋಹನ್ ಸಿಂಗ್ ಇದ್ದಂತ ಟೈಮಲ್ಲಿ ಏನ್ ಹಣ ಬಿಡುಗಡೆ ಮಾಡಿದ್ರು ಅವ್ರು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಅದಕ್ಕೆ 2.5 ಪಟ್ಟು ಹೆಚ್ಚಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. ನಿತಿನ್ ಗಡ್ಕರಿ ಅವರು ಸಿಗಂದೂರು ಸೇತುವೆನ 60 ವರ್ಷಗಳ ಹೋರಾಟ, ಅದನ್ನ ಇನಾಗ್ರೇಷನ್ ಮಾಡ್ಬೇಕಂತ ಹೇಳಿ ಮುಖ್ಯಮಂತ್ರಿಗಳಿಗೂ ತಿಳಿಸಿ, ಫೋನ್ ಮಾಡಿನೂ ತಿಳಿಸಿ, ಲೆಟರ್ಗಳು ಹಾಕಿ, ಅಧಿಕಾರಿಗಳು ಮುಖ್ಯಮಂತ್ರಿಗಳು ತಿಳಿಸಿ, ಅಲ್ಲಿರ್ತಕ್ಕಂಥ ಸ್ಥಳೀಯ ಸಂಸದರು ವಿಷಯ ತಿಳಿಸಿ, ಎಲ್ಲ ಫೋನಲ್ಲೂ ಮಾತಾಡಿ ಹೇಳಿದ್ರೆ 500 ಕೋಟಿ ಖರ್ಚಲ್ಲಿ 60 ವರ್ಷಗಳಿಂದ ಪೆಂಡಿಂಗ್ ಇದ್ದಂತ ಕೆಲಸಗಳನ್ನ ಮಾಡಿದ್ರೆ, ನಿತಿನ್ ಗಡ್ಕರಿ ಅವರು ಯಾರೇ ಎಂಪಿಗಳು ಹೋದ್ರೇನು, ಇಡೀ ದೇಶದಲ್ಲಿರ್ತಕ್ಕಂಥ ಯಾವುದೇ ಪಕ್ಷದಲ್ಲಿರ್ತಕ್ಕಂಥ ಎಂಪಿಗಳು ಹೋಗಿ ನಮ್ಗಿಂತ ರಸ್ತೆಗೆ ಹಣ ಬೇಕು ಅಂತ ಹೇಳಿದ್ರೆ ಯಾವುದೇ ತಟ್ಟೆ ತಕರಾರಿಲ್ಲದೆ ಅಲ್ಲಿ ಅವಶ್ಯಕತೆ ಇದೆಯಾ ಅಂದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಉತ್ತಮ ಸಚಿವರು ಇಡೀ ದೇಶದಲ್ಲಿ ಅವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಕ್ಕೆ 3 ಲಕ್ಷ ಕೋಟಿ ಕೊಟ್ಟಿದ್ದಾರೆ ಅವರು ರಸ್ತೆಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ. ಇವತ್ತು ಏನೇನು ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಕಾರಿಡಾರ್ ಇರ್ಬೋದು, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಇರ್ಬೋದು, STRR ರಸ್ತೆ ಇರ್ಬೋದು, ಬೆಂಗಳೂರು ರಿಂಗ್ ರೋಡ್ ಇರ್ಬೋದು, ತುಮಕೂರು ರೋಡ್ ಇರ್ಬೋದು, ದಾಬಸ್ಪೇಟೆ ರೋಡ್ ಇರ್ಬೋದು, ನಮ್ದು 6 ಲೈನ್ ರೋಡ್ ಇರ್ಬೋದು, ಅದಕ್ಕೆ ಹಣ ಬಿಡುಗಡೆ ಮಾಡಿರೋದು ಇರ್ಬೋದು. ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಲಿಂಕ್ ಆಗೋ ತರ 1900 ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಇರ್ಬೋದು. ದೇವನಹಳ್ಳಿಯಿಂದ ಜಂಕೋಟೆ ಸರ್ಕಲ್, H cross, Vemagallu, Narasapura, ಮಾಲೂರಿಂದ ಹೊಸೂರು ರಸ್ತೆಗೆ ಲಿಂಕ್ ಮಾಡಂತ ರಸ್ತೆಗೆ ಇರ್ಬೋದು. ಇದೆಲ್ಲದಕ್ಕೂ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ, ನಿತಿನ್ ಗಡ್ಕರಿ ಅವರು ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಾಜಪೇಯಿ ಕಂಡಂತ ಕನಸು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಸಂಪರ್ಕ ಕಲ್ಪಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ನಮ್ಮ Kolar ಜಿಲ್ಲೆಯಲ್ಲಿ Kolar ಲೋಕಸಭಾ ಕ್ಷೇತ್ರ 175 ಕಿಲೋಮೀಟರ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಮಾಡಿರ್ತಕ್ಕಂಥದ್ದು. ಇಷ್ಟೆಲ್ಲಾ ಕೆಲಸಗಳು ಮಾಡಿದ್ರೆ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿತಿನ್ ಗಡ್ಕರಿ ಅವರು ಬಂದಂತ ಸಂದರ್ಭದಲ್ಲಿ ನಾನು ಬರಲ್ಲ ಅಂತ ಹೇಳಿದ್ರು. ಹಣ ನಿಮ್ದಿರ್ಬೋದು, ಜಮೀನ್ ನಮ್ದು ಅಂತ ಹೇಳುತ್ತ ಕೆಲಸಗಳು ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು, ಇಡೀ ದೇಶದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳನ್ನೆಲ್ಲ ನರೇಂದ್ರ ಮೋದಿ ಅವರು ಮೀಟಿಂಗ್ ಕರೆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದಕ್ಕೆ ಗೈರಾಗ್ತಾರೆ. ಇದರಲ್ಲೇ ಅರ್ಥ ಆಗುತ್ತೆ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾಗಿಲ್ಲ ಸಿದ್ದರಾಮಯ್ಯನವರು. ಅವ್ರು ಬರೀ ಸುರ್ಜೇವಾಲಾ ಮತ್ತೆ ವೇಣುಗೋಪಾಲು, ರಾಹುಲ್ ಗಾಂಧಿಗೆ ಮಾತ್ರ ಅವ್ರ ಮುಖ್ಯಮಂತ್ರಿಗಳು. ATM ರೀತಿಯಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರ ಮಾಡಿ ಕೇಂದ್ರದಲ್ಲಿರ್ತಕ್ಕಂಥ ಏನು ಅವರ ಮುಖಂಡಗಳಿರ್ತಾರೆ ಅವ್ರಿಗೆ ಮತ್ತೆ ಎಲ್ಲೆಲ್ಲಿ ಚುನಾವಣೆಗಳು ನಡೀತೈತೆ ಅಲ್ಲಿ ಹಣ ಕೊಡೋದಕ್ಕೆ ಮಾತ್ರ ATM ಆಗಿ ಕರ್ನಾಟಕ ರಾಜ್ಯವನ್ನ ಬಳಸ್ಕೊಂಡಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೂಡಲೇ ಕರ್ನಾಟಕ ಜನತೆಯ ಕ್ಷಮಾಯಾಚನೆ ಮಾಡಿ ಭ್ರಷ್ಟಾಚಾರದಲ್ಲಿ ತೊಡಗಿ ಪ್ರತಿಯೊಂದರಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಇವತ್ತು ಸಾಬೀತಾಗಿರೋದ್ರಿಂದ, ಡ್ರಗ್ಸ್ ಮಾಫಿಯಾದಲ್ಲಿ ಅವರ ಸಚಿವರುಗಳ ಆಪ್ತರುಗಳು ಸಿಕ್ಕಾಕೊಂಡಿರೋದ್ರಿಂದ ಕೂಡಲೇ ರಾಜೀನಾಮೆ ಕೊಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ನನ್ನ ಈ ದಿನದ ಪತ್ರಿಕಾಗೋಷ್ಠಿಯನ್ನ ನಾನು ಮುಕ್ತಾಯ ಮಾಡಕ್ ಮೊದಲು IT BT ಕಂಪ್ನಿಯಲ್ಲಿ ನಾನೂನು ಸಚಿವನು ಅಂತ ಹೇಳ್ತಾರೆ. ಅಂದ್ರೆ ಟೊಯೋಟಾ ಎಲೆಕ್ಟ್ರಿಕಲ್ ಕಾರ್ದು 25,000 ಕೋಟಿ ಹಣ ಬಿಡುಗಡೆ ಮಾಡಿ ಇಲ್ಲಿ ಕಂಪ್ನಿ ಮಾಡ್ಬೇಕಂತಿದ್ರು. ಈ ಕಂಪ್ನಿಯಲ್ಲಿ ಸುಮಾರು 30,000 ಜನ ಕೆಲಸ ಸಿಗ್ತಾ ಇತ್ತು. ಈ ಯೋಗ್ಯತೆಗೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರ, ಇವರ ಅಧಿಕಾರಿಗಳು ಅವ್ರು ಕೇಳ್ತಾ ಇದ್ದಂತ ಕಮಿಷನ್, ಇದನ್ನ ಕೊಡಕ್ಕಾಗದೆ ಅವರು ಬೇರೆ ಕಡೆ ಹೋಗಿರ್ತಕ್ಕಂಥ ಒಂದು ಉದಾಹರಣೆ ಇದೆ. ಅದೇ ರೀತಿಯಲ್ಲಿ ಇನ್ಫೋಸಿಸ್ ಹೊಸ ಸಂಸ್ಥೆ ಕರ್ನಾಟಕದಲ್ಲಿ ಮಾಡ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಜಮೀನ್ ರೇಟ್ಗಳು ಇವ್ರು ಹೇಳ್ತಾ ಇರ್ತಕ್ಕಂಥದ್ದನ್ನ ನೋಡಿ, ಆ ಜಮೀನ್ ರೇಟ್ಗಳು ನಾವು ಕೊಡಕ್ಕಾಗಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಹೈದರಾಬಾದ್ ಅಲ್ಲಿ ನಾವು ಅದನ್ನ ಫ್ರೀಯಾಗಿ ಕೊಡ್ತೀವಿ ಬನ್ರಿ ಅಂತ ಹೇಳ್ಬಿಟ್ಟು ಕರೆದಿದ್ದಕ್ಕೆ ಅವರು ಇನ್ಫೋಸಿಸ್ ಅವರು ಅಲ್ಲಿ ಹೋಗಿದ್ದಾರೆ. ಅದೇ ರೀತಿಯಲ್ಲಿ ಆಪಲ್ ಕಂಪ್ನಿ ನಮ್ಮಲ್ಲಿ ಇವತ್ತೇನು ಟಾಟಾ ಅವರು ತಗೊಂಡಿದ್ದಾರೆ, ಅದ್ರ ಇನ್ನೂ ಒಂದು ಬ್ರಾಂಚ್ ಮಾಡ್ಬೇಕು, ಎಷ್ಟು ಕೊಡ್ಬೇಕು 1 ಎಕರೆ ಜಮೀನಿಗೆ ಅಂತ ಹೇಳಿದಂತ ಸಂದರ್ಭದಲ್ಲಿ 1 ಎಕರೆಗೆ ಇವ್ರಿಗೆ 2 ಕೋಟಿ ಕೇಳಿದ್ದಾರೆ. ಅದೇ ನಾವು ಹಿಂದೂಪುರದ ಹತ್ರ ಹೋದಂತ ಸಂದರ್ಭದಲ್ಲಿ ನಮ್ಮ ಕಾರ್ದು ಕಂಪ್ನಿ ಇದೆ, ಕಿಯಾ ಕಂಪ್ನಿ, ಅವರು ನಮ್ಮ ಕರ್ನಾಟಕದಲ್ಲಿ ನಾವು ಮಾಡ್ಬೇಕಂತ ಸಂದರ್ಭದಲ್ಲಿ ಬಂದಾಗ ಜಮೀನ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ನಾವು ಫ್ರೀಯಾಗಿ ಕೊಡ್ತೀರಿ, ಫ್ರೀಯಾಗಿ ಕರೆಂಟ್ ಕೊಡ್ತೀರಿ ಅಂತ ಹೇಳಿದ್ ಅಲ್ಲಿಗೋಯ್ತು. ಅದೇ ರೀತಿಯಲ್ಲಿ ಟಾಟಾ ಅವರಿಗೆ ಇವ್ರೇನು 2 ಕೋಟಿ 1 ಎಕರೆಗೆ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿದ್ರು ನಮ್ಮ ಕೋಲಾರಲ್ಲಿ ಸರ್ಕಾರದವರು, ಇವರು ತಮಿಳ್ನಾಡಿಗೆ ಹೋದ್ರು. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಖ್ಯಾತ ಉದ್ಯಮಿ ಮೋಹನ್ ದಾಸ್ ಪೈ ಅವರು ಕರ್ನಾಟಕದಲ್ಲಿರುವಂತಹ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ರೆ ಕರ್ನಾಟಕ ರಾಜ್ಯ ಸೆಮಿ ಕಂಡಕ್ಟರ್ ಕರ್ನಾಟಕ ಅಲ್ಲ ಅನ್ನೋ ಹೇಳಿ ಎಲ್ಲಾರ್ಗು ಗೊತ್ತಾಗಿರೋದ್ರಿಂದ ಇಲ್ಲಿ ಯಾವುದೇ ಕಾರ್ಖಾನೆಗಳು ನಾವು ಮಾಡ್ಬೇಕಂತ ಬಂದ್ರೇನು ಇದರಲ್ಲಿ ಯಾವುದೇ ರೀತಿಯಾದಂತ ನಮ್ಗೆ ಇದು ಸಹಕಾರ ಸಿಕ್ಕಲ್ಲ. ಈ ಮಂತ್ರಿಗಳಿಗೆ ನಾವು ದುಡ್ಡು ಕೊಡಕ್ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಎಲ್ಲಾ ಕಂಪ್ನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ರೆ, ಅದರಿಂದ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಯುವಕರಿಗೆ ನಾವು 2,000 ಕೊಡ್ತೀರಿ ಅಂತ ಹೇಳಿದ್ರು PUC ಅವ್ರಿಗೆ, 3,000 ಕೊಡ್ತೀರಿ ಅಂತ ಹೇಳಿದ್ರು ಡಿಗ್ರಿ ಅವ್ರಿಗೆ. ನಮ್ಮಲ್ಲಿ ಇರ್ತಕ್ಕಂಥ ಮಾಧ್ಯಮ ಮಿತ್ರರು ಡಿಗ್ರಿಗಳು ಓದಿರೋ ಸುಮಾರು ಜನ, ಅವ್ರು ಎಷ್ಟು ಜನಕ್ಕೆ ಇಲ್ಲಿ 3,000 ಬರ್ತದೆ? PUC ಓದಿರೋ ನಮ್ಮಲ್ಲಿ ಎಷ್ಟೊಂದ್ ಜನ ಇದ್ದಾರೆ, ಅವ್ರಿಗೆ ಎಷ್ಟು ಜನಕ್ಕೆ 2,000 ಬರುತ್ತೆ? ಯಾವುದು ಹಣ ಬರ್ತಾ ಇಲ್ಲ. ಇಲ್ಲಿ ಏನಿದ್ರೇನು ಘೋಷಣೆ ಅಷ್ಟೇ, ಕಾಸುಗಳು ಯಾವುದೇ ಅಕೌಂಟ್ಗೆ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ಕರ್ನಾಟಕದ ಡೆವಲಪ್ಮೆಂಟ್ ಅನ್ನೋದು ಹೀನಾಯ ಸ್ಥಿತಿಯಲ್ಲಿದೆ. ಅದಕ್ಕೋಸ್ಕರ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿಂದ ಅತಿ ಶೀಘ್ರದಲ್ಲಿ ಈ ಸರ್ಕಾರ ಬೀಳಬೇಕು. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ NDA ಅಧಿಕಾರಕ್ಕೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿ ಗ್ರಾಮಗಳಲ್ಲೂ ನಾವು ಹೋರಾಟಗಳು ಮಾಡೋದ್ರ ಮುಖಾಂತರ, ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ರೈತ ಮೋರ್ಚಾ ಇರ್ಬೋದು, SC Morcha ಇರ್ಬೋದು, OBC Morcha ಇರ್ಬೋದು, ಮಹಿಳಾ ಮೋರ್ಚಾ ಇರ್ಬೋದು, ಪೇರೆಂಟ್ ಬಾಡಿ ಇರ್ಬೋದು, ST Morcha ಇರ್ಬೋದು, ಪ್ರತಿಯೊಂದು SC Morcha ಪ್ರತಿಯೊಂದನ್ನು ಇವತ್ತು ಕೆಲಸ ಮಾಡ್ತಾ ಇದ್ದು, ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನ ಪ್ರತಿಯೊಬ್ಬರಿಗೂ ಮುಟ್ಸಂತ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳ್ತಾ ನನ್ನ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಏನಾದ್ರು ಕ್ವಶನ್ ಇದ್ರೆ ಕೇಳಿ.